ಅಲ್ಲಮ್ಮ ಅಮ್ಮ
ಹ್ಮ್
ನಾನು ನಿಮ್ಮಮ್ಮ ಇಲ್ಲಿ ಇರ್ಬೇಡಂದ್ಲು ಹೋಗ್ಬಿಡ್ತೀನಿ ಹೋಗ್ಬಿಡ್ಲಾ?
ಬ್ಯಾ- ಬ್ಯಾಡ ಇಲ್ಲ ಇರು ಪ್ಲೀಸ್.
ನಿಮ್ಮಮ್ಮ ಬೇಡಂದ್ಲು ಪ್ಲೀಸ್ ಮಾ.
ಬರ್ತಂತೆ ಇಲ್ಲ ಇರು.
ನಿಮ್ಮಮ್ಮ ಬೇಡದ ಕೇಳ.
ಸುಮ್ಮನೆ ಅಲ್ಲ ನೀನು.
ಹಾಂ ನಾನಾ?
ಹ್ಮ್.
ಇಲ್ಲ ನೀನೇ ಚಿನ್ನ ನಾನಲ್ಲ ಕೆಬ್ಬಣ ನಾನು.
ಏ, ನೀನ್ ಕೆಟ್ಟ ಮಾತಾಡೋದ?
ಕೆಟ್ಟ ಮಾತಾಡಿಲ್ಲಮ್ಮ. ಈಗ ನಿಮ್ಮಮ್ಮ ಹೋಗಂದ್ಲು ಹೋಗ್ಬಿಡ್ಲಾ ಸೈಟ್ಗೆ?
ಹ್ಮ್ ಹ್ಮ್
ಬೇಡವಾ? ಹಾಗಾದ್ರೆ ಒಂದು ಉಮ್ಮ ಕೊಡು.
ಬೇಡ.
ಈಗ ನನಗೊಂದು ಉಮ್ಮ ಕೊತ್ತಿಯೇ ಇಲ್ಲವಾ?
ಬೇಡಪ್ಪ.
ಉಮ್ಮಾನೂ ಬೇಡವಾ?
ಹ್ಮ್ ನೀನ್ ಡ್ಯೂಟಿ ಹೋಗ್ಬೇಡ ಇಲ್ಲ ಇರು.
ಯಾಕಪ್ಪ? ಡ್ಯೂಟಿಗೆ ಹೋಗ್ಬಾರ್ದಾ?
ಹ್ಮ್
ಮನೆಗೆ ಊಟ ತಂದು ಯಾರು?
ಅಮ್ಮ.
ಅಮ್ಮನ? ನೀನು ಹೋಗ್ಬಾ ದುಡಿಯೋಕೆ ನಮ್ಮಿಬ್ಬರದು ವಯಸ್ಸಾಯ್ತು, ನೀನು ಹೋಗ್ತೀಯಾ ಕೆಲಸಕ್ಕೆ?
ಹ್ಮ್ ಹ್ಮ್
ಮತ್ತೆ ಯಾರು ನಿನ್ನ ಮಗಳು ಹೋಗ್ತಾಳಾ? ಹಾಂ ನಿನ್ನ ಮಗಳು ಕಳ್ಸಿ.
ಇದು ಅಮ್ಮ ಹ್ಮ್ ಹ್ಮ್
ಅಮ್ಮ ಹೋಗುತ್ತಾ? ನಾನು ಹೋಗೋದು ಬೇಡವಾ? ಯಾಕೆ ಅಮ್ಮ ಯಾಕೆ ಹೋಗ್ಬೇಕು?
ಅಮ್ಮ ಟೈಮ್ ಇದೆ ಎಂಟೂವರೆ.
ಎಂಟೂವರೆಗೆ ಬರ್ತದು.
ಹ್ಮ್
ನಾನು ನಾನು ಅದಕ್ಕಿಂತ ಜಲ್ದಿ ಬರ್ತೀನಲ್ಲಮ್ಮ.
ಏ ಬಾಪ ಬೇಡ.
ಬೇಡಪ್ಪ. ಯಾಕೆ ಅಮ್ಮನ ಕಂಡ್ರೆ ಇಷ್ಟ ಇಲ್ಲ ನಿಂಗೆ?
ಹ್ಮ್
ಅಪ್ಪನ ಕಂಡ್ರೆ ಇಷ್ಟನಾ? ಯಾಕೆ ಬಂಗಾರ?
ಮಪ್ಪ ಅಪ್ಪ ಬೈತೆ.
ಯಾರಿಗೆ?
ನೀನ್ ನಾನೇ.
ನಾನು ನಿನ್ಗೆ ಯಾವಾಗ ಬೈತೀನವ? ಬೇಯ್ಲವ?
ಅವಳೇ ನೀನು ಬೈಯೋದು.
ನೀನು ಹಂಗೆ ಬೈದ್ಬಿಟ್ಟು ಒಂದು ಏಟು ಹೊಡೆದ್ಬಿಡು, ನಾ ಹೊಡ್ಸ್ಕೊಂಡ್ಬಿಡ್ತೀನಿ. ನಾನು ಹಿಂಗೆ ಬೈಯಲ್ಲ ಬಂಗಾರ, ಪ್ಲೀಸ್ ಬಂಗಾರ. ಬೆಳಗ್ಗೆ ಡ್ಯೂಟಿಗೆ ಹೋಗ್ತೀನಿ, ಬೇಡವಾ? ಯಾಕೆ ಬಂಗಾರ?
ಪ್ಲೀಸ್ ನನ್ನ ಮೇಲೆ ತೋಪಣ ಅಪ್ಪ.
ಹಾಂ?
ನನ್ನ ಮೇಲೆ ತೋಪಣ.
ನಿನ್ನ ಮೇಲೆ ಜೋಪಾನವ ನಾನು ಯಾವತ್ತು.
ನನ್ನ ಮೇಲೆ ಕೋಪನಾ?
ಕೋಪ ಇಲ್ಲಮ್ಮ. ನೀ ನಮ್ಮಮ್ಮ ತಾನೇ, ನಿನ್ನ ಮೇಲೆ ನಾ ಯಾಕೆ ಕೋಪ ಮಾಡ್ಕೊಳ್ಳಿ? ಹೋಗ್ಲಿ, ನಾಳೆ ಡ್ಯೂಟಿಗೆ ಯಾರು ಹೋಗ್ಬೇಕು? ನಿಮ್ಮ ಅಮ್ಮ ಹೋಗ್ಬೇಕಾ, ನಾನು ಹೋಗ್ಬೇಕಾ?
ಆ, ಅಮ್ಮ ಹ್ಮ್.
ಅಮ್ಮ ಹೋಗ್ಬಿಡ್ಲಾ? ನಾನು ಬೇಡವಾ?
ಹ್ಮ್.
ನಿಂಗೆ ಅಮ್ಮ ಇಷ್ಟ ಇಲ್ಲ ಬಂಗಾರ?
ಹ್ಮ್.
ಯಾಕೆ ಬಂಗಾರ?
ಅಮ್ಮ ಅಪ್ಪ ಆ,
ಹಾಂ
ಟೊಮಟೊ.
ಅತ್ತ ಮೂರು ಜನ ಇಷ್ಟ ಇದೆ
ಹಾಂ ಅಮ್ಮ ಮಾತ್ರ ಇಷ್ಟ ಇಲ್ವಾ?
ಹ?
ಅಮ್ಮ ಇಷ್ಟ ಇಲ್ವಾ?
ಅಮ್ಮ ಇಷ್ಟ ಇದೆ.
ಮತ್ತೆ ಯಾಕೆ ಆಕಿನ ಡ್ಯೂಟಿಗೆ ಹೋಗಂತ ಹೇಳ್ತೀಯ, ನನ್ನ ಯಾಕೆ ಬೇಡ ಅಂತೀಯಾ?
ನಿನ್ನ ಅಮ್ಮ ಅತ್ತ ಅಪ್ಪ ಮೂರು ಜನ ಇಷ್ಟ ಇದೆ.
ಹೌದಾ? ನಾಳೆಗೆ ಯಾರು ಡ್ಯೂಟಿಗೆ ಹೋಗೋದು ಬೇಡವಾ?
ಹ್ಮ್ ಹ್ಮ್
ಹೌದಾ? ನಾನು ಹೋಗ್ತೀನಮ್ಮ.
ಬೇಡ.
ಯಾ
ಏನದು ಏನೇ ಕಟ್ ಮಾಡ್ತಾ ಇದೀಯಾ?
ಯಾಕಮ್ಮ?
ಇದೆ.
ಒಂಟಿತ್ತೆ
ನಿಮ್ಮ ಅಮ್ಮಂಗೆ ಮಕ ಒರ್ಸೋದು ಅಂತ ಹೇಳೋದು.
ಅಜ್ಜಿ ಎಲ್ಲೋಯ್ತು?
ದೊಡ್ಡ ಮನೇಲಿ.
ಯಾಕೆ ಹೋಯ್ತು ಅಜ್ಜಿ ಅಲ್ಲಿ?
ನಮ್ದಿತ್ತು.
ನೀನು ಬಿಟ್ಟು ಹೋಯ್ತಾ?
ಹ್ಮ್.
ನಿಂಗೆ ದೊಡ್ಡಮ್ಮ ಮನೆಗೆ ಹೋಗಿ ಇಷ್ಟನಾ ಬಂಗಾರ?
ಹ್ಮ್.
ನನ್ನ ಹತ್ರ ಇರೋಕೆ ಇಷ್ಟ ಇಲ್ವಾ ಬಂಗಾರಿ?
ಆ?
ನನ್ನ ಹತ್ರ ಇರೋಕೆ ಇಷ್ಟ ಇಲ್ವಾ?
ಇರುತ್ತೆ, ಇಷ್ಟ ಇದೆ.
ಮತ್ತೆ ಯಾಕೆ ದೊಡ್ಡಮ್ಮ ಮನೆಗೆ ಇಷ್ಟ ಅಂತ ಹೇಳಿ?
ನಾನು ಸುಳ್ಳು ಹೇಳಿದೆ ಅಪ್ಪ.
ಸುಳ್ಳು ಹೇಳ್ತೀಯ ಈ ವಯಸ್ಸಿಗೆ? ಯಾಕೆ ಸುಳ್ಳು ಹೇಳ್ತೀಯ ಬಂಗಾರ ನೀನು?
ನಾನು ಸುಳ್ಳು ಹೇಳಿಲ್ಲಪ್ಪ.
ಸುಳ್ಳು ಹೇಳಿಲ್ವಾ?
ಹ್ಮ್ ಹ್ಮ್.
ಯಾಕೆ ಹೇಳಿಲ್ಲ?
ಇದೇನೋ ಬೇಜಾರು.
ಬೇಜಾರಾ? ಯಾರ ಮ್ಯಾಗ ಬಂಗಾರಿ? ಹ್ಞೂ, ಅದು ಯಾರ ಮೇಲೆ ಬೇಜಾರು ಬಂಗಾರಿ ನಿಂಗೆ?
ನೋಡಿಲ್ಲಿ. ಆ, ಅಮ್ಮ ಮೇಲೆ.
ಅಮ್ಮ ಮೇಲೆ ಬೇಜಾರಾ?
ಹ್ಮ್.
ಸರಿ ಆಕಿನ ಕಳಿಸ್ಬಿಡೋಣ?
ಹ್ಮ್ ಹ್ಮ್.
ಬೇಡವಾ?
ಹ್ಮ್.
ಯಾಕೆ?
ಯೋಗಿತಾ ಹೇಳು ಯೋಗಿತಾ ಕೋಪ ಮಾಡು.